ಬೇಕೇ ಬೇಕು, ಬೇಕೇ ಬೇಕು. ಆದಿವಾಸಿಗಳ ಗೋಳು ಕೇಳದ ಪಂಚಾಯಿತಿಗೆ, ಆದಿವಾಸಿಗಳ ಗೋಳು ಕೇಳದ ಸರ್ಕಾರಕ್ಕೆ, ಮನೆ ನೀರು ಕರೆಂಟ್ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಮತ್ತು ನಮಗೆ ಇದು ಹಕ್ಕುಪತ್ರ ಇದೆ, ಹಕ್ಕುಪತ್ರ ಇರೋರ್ಗೂ ಮನೆ ಇಲ್ಲ, ಮತ್ತು ಇಲ್ದಿದ್ದವ್ರಿಗೆ ಮನೆ ಬಂದಿದೆ ಅಲ್ಲ, ಇರೋರು ಇನ್ನೇನು ಮಾಡಬೇಕು? ಮತ್ತು ಕರೆಂಟ್ ಇಲ್ಲ, ಹ್ಞೂ ಸೋಲಾರ್ ಹಾಕಿದ್ರು ಸೋಲಾರು ಅದು ಒಂದು ಎರಡು ದಿನಕ್ಕೂ ಬಂದಿಲ್ಲ. ಹ್ಞೂ ಮತ್ತು ನಾವು ಎಂಥದ್ರಲ್ಲಿ ನಾವು ಅಡುಗೆ ಮಾಡಿ ತಿನ್ನೋದು? ಮತ್ತು ಈಗ ಬಂದರೆ ಫಾರೆಸ್ಟೂ ಕೂಡ ಅದು ಕಾಡಿಗೆ ಹೋಗಿ ಹೋಗೋದು ಬೇಡ, ಬಲೆ ಹಿಡಿಯೋದು ಬೇಡ, ಗಾಣ ಒಡ್ಡೋದು ಬೇಡ. ಹ್ಞೂ ಅದು ಅವರು ಮತ್ತು ಸಾಕು ಸೂರಿನೂ ತಗೊಂಡು ಜೊತೇಲಿ ತಿರುಗುತ್ತಾರೆ. ಅದನ್ನು ನಾವು ಹೆಂಗೆ ಬದುಕೋದು, ಹೆಂಗೆ ಬಾಳೋದು? ಹ್ಞೂ ನಾವು ಬಡವರು, ನಾವು ಮನೆ ಇಲ್ಲದೆ ಸಾಯ್ತಾ ಇದ್ದೀವಿ, ಕರೆಂಟ್ ಇಲ್ಲದೆ ಬದುಕೋಕ್ಕಾಗಲ್ಲ. ಮತ್ತು ಕಾಡ್ಗೂ ಇದು ಹೊರಗಡೆ ಹೋಗೋದಕ್ಕೆ ನಾವು ಹುಲಿ ಬೇರೆ, ಕರಡಿ ಬೇರೆ, ಅದು ಆನೆ ಕಾಟ ಬೇರೆ, ಮನೆ ಮನೆ ಪಕ್ಕದಲ್ಲಿ ಆನೆ ನಿಂತಿದೆ. ನಾವು ಹೆಂಗೆ ಹೋಗೋದು, ಹೆಂಗೆ ಜೀವನ ಮಾಡೋದು ಅನ್ನೋದು ನಮಗೆ ಈಗ ನಾವು ಹೆಣ್ಮಕ್ಳು ಅಲ್ವಾ, ಅವರು ಬೇರೆಯವ್ರು ಅಂತ ಅಂದರೆ ಅವರು ಹೆಣ್ಮಕ್ಳು ಇದ್ದಾರೆ ಅವ್ರ ಊರಲ್ಲಿ, ನಾವು ಹೆಣ್ಮಕ್ಳು ಅಂತ ಅವ್ರ ಕಣ್ಣಿಗೆ ಕಾಣಿಸೋದಿಲ್ಲ. ನಾವು ಏನಾಗಬೇಕಂತ, ನಾವು ಹೆಂಗೆ ಬದುಕೋದು, ಏನು ಮಾಡೋದು ಅನ್ನೋದೇ ನಮಗೆ ಒಂದು ಅರ್ಥ ಆಗಿದಿಲ್ಲಲ್ಲ. ನಾವು ನಮ್ಮ ನೋವನ್ನ ನಾವು ತಿಂದುಕೊಂಡು ನಾವು ಇದುವರೆಗಾಗಿ ನಮ್ಮ ಅಪ್ಪ ಅಮ್ಮನೂ ವಯಸ್ಕು ಬಂದರು, ಅವರು ತೀರೋದ್ರು. ನಾವು ಮುಂದೆ ನಾವು ಅಂದ್ರು ಬದುಕಿ ಬಾಳಾಡೋದಕ್ಕೆ ನಮಗೆ ಅವಕಾಶ ಇಲ್ವಾ? ಸರ್ಕಾರಕ್ಕೆ ನಾವು ಹೇಳೋದು ಏನು ಮಾಡ್ತಾರೆ? ಸರ್ಕಾರ ಕಣ್ಣು ಮುಚ್ಕೊಂಡಿದ್ದಾರಾ? ಏನ ನಮ್ಮ ನಮ್ಮ ಬಡವ್ರನ್ನ ನಾವು ಅವರು ನೋಡೋಕೆ ಇಲ್ವಾ? ಏನ ಒಂದು ಈ ಇದ್ರ ಮನೆ ಅದು ಕೊಡೋಗಿ ಇವ್ರ ಕೈಲೂ ಶಕ್ತಿ ಇಲ್ಲ. ಏನು ಮಾಡೋದು ನಾವು ಅಂದ್ರೆ ಗುಡಿಸಲು ವರ್ಷ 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 ಕೊಡಗಲ್ಲಿ ಗೇದು ಬಂದು ಪ್ಲಾಸ್ಟಿಗೆ ಪತ್ಕೊಳ್ಳೋದು, ಅದು ಒಂದು ಒಂದು ತಿಂಗಳು ಬರೋದಿಲ್ಲ, ಹರಿದು ಹರಿಯೋದು. ಅದು ಏನು ಮಾಡೋದು ನಾವು? ಬದುಕೋದು ನಾವು ಬದುಕೋದಕ್ಕೂ ಅವ್ರಿಗೂ ಇದು ಇಲ್ಲ ಅವ್ರಿಗೆ. ನಾ ಅಂತಂದ್ರೆ ನಾವು ಕಾಡಲ್ಲಿ ಬದುಕಂಗೆ ಇಲ್ಲ. ಏನು ಮಾಡೋದು ಅನ್ನೋದು ಅದಕ್ಕೆ ಈಗ ನಾವು ಪಂಚಾಯತಿಯಲ್ಲಿ ಈಗ ಮಾಡಿದ್ದೀವಿ. ಪಂಚಾಯತಿ ಅವರು ಇದನ್ನ ದಯವಿಟ್ಟು ಪಂಚಾಯತಿ ಅವರು ಕೇಳಿ ನಮಗೆ ಒಂದು ಮನೇನಾಗಲಿ ಕರೆಂಟ್ ಆಗಲಿ ಏನಾದರೂ ಅವ್ರಿಗೆ ನಮ್ಮ ಪರಿಸ್ಥಿತಿನ ನಾವು ನೋವನ್ನ ತಿಂದುಕೊಂಡು ನಾವು ಈ ಇದನ್ನ ಈ ಬಂದು ಪೈಲ್ ಹಾಕ್ತೀವಿ. ಏನಾದ್ರು ನಾವು ಒಂದು ಏನೋ ಒಂದು ಹಾಕ್ತಾರೆ, ನಮ್ಮ ನಾವೂ ಒಂದು ಜೀವನ ಮಾಡೋವಂತ ಆ ಪೈಲನ್ನ ಮುಚ್ಚಿಡೋದು, ಇನ್ನೂ ಇನ್ನೂ ಪೈಲನ್ನ ಅದು ತೆಗೆದು ಮನೇನ ಮಾಡೋದು, ಒಂದು ನೀರು ನಾವು ಕೊಡೋದು, ಒಂದು ಕರೆಂಟ್ ಕೊಡೋದು, ಒಂದು ಶೌಚಾಲಯ ಕೊಡೋದು, ಅದೆಲ್ಲ ಮಾಡ್ತಾರೆ. ನಮಗೆ ಯಾಕೆ ಮಾಡಲ್ಲ ಅದನ್ನ ನಾನು ಕೇಳೋದು.
ಕಾಡು ಕುರ್ಬ ಕಾಡು ಸಾಯನೆ ಅಂತ, ಕಾಡು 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 ಕುರ್ಬ ಕಾಡು ಸಾಯನೆ ಅಂತ.
ಸಾಯ್ ಕಾಡು ಕುರುಬ ಕಾಡಲ್ಲಿ ಸಾಯ್ ಸಾಯ್ತೀವಿ ನಾವು, ಸಾಯೋದಕ್ಕೆ ಇರೋದು, ಹುಟ್ಟಿರೋ ಮನ್ಸ ಸಾಯೋದಕ್ಕೆ ಇರೋದು. ಅಂದ್ರೂ ಈಸು ಕೂಡ ಧರಣಿ ಮಾಡಿನುವೆ, ಮತ್ತೆ ಎಲ್ಲೆಲ್ಲೂ ಹೋಗಿನುವೆ ಧರಣಿ ಮಾಡಿದೀವಿ ಅಲ್ಲ, ನಾವು ಏನು ಪ್ರಯೋಜನ?
ಯಾವ ಪ್ರಯೋಜನ ಇಲ್ಲ. ಅದಕ್ಕೆ ಓಟಿಗೆ ಓಟ್ಗೆ ಮಾತ್ರ ಎಲ್ಲ ಓಟಿಗೆ ಬರ್ತಾರೆ. ಓ ಹಾಗೆ ಮಾಡ್ಕೊಡ್ತೀವಿ, ಹೀಗೆ ಮಾಡ್ಕೊಡ್ತೀವಿ ಅಂತಾರಲ್ಲ, ಏನು ಮಾಡ್ಕೊಡ್ತಾರೆ ಇವರು? ಮಣ್ಣಗಟ್ಟನ ಯಾರು ಏನು ಮಾಡ್ಕೊಡ್ತಾರೆ ಅಂತ ನಮ್ಮ ಜನಗಳೆಲ್ಲ ಸಾಯಿಸೋದಕ್ಕೂ ಇವ್ರು ಮಾಡ್ತಾ ಇರೋದು. ನನ್ನ ಇಷ್ಟು ಮಾತು.
ಬೇಕೇ ಬೇಕು. ಆದಿವಾಸಿ ಜನಗಳ ಗೋಳು ಕೇಳದ ಡಿಬಿ ಕುಪ್ಪೆ ಪಂಚಾಯಿತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.